Hello friends, welcome to Aishu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ನಾನು ಬೆಳಗ್ಗೆಯಿಂದಲೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅರೌಂಡ್ ಇವಾಗ ಒಂದು 6:30 6:45 ಇರ್ಬೋದು. ಮುಂಚೆನೇ ಎದ್ದಿದ್ದೆ, ಯಾಕಂದರೆ ನನ್ನ ಹಸ್ಬೆಂಡ್ ಬೇಗನೆ ಕೆಲ್ಸಕ್ಕೆ ಹೋಗ್ತಾರೆ, ಅವರಿಗೆ ಸ್ವಲ್ಪ ಗಂಜಿ ಎಲ್ಲ ಕಾಯಿಸ್ಕೊಟ್ಟೆ. ಆಮೇಲೆ ನಮ್ಮ ಮನೇಲಿ ಮಾರ್ನಿಂಗ್ ಡ್ರಿಂಕ್ ಅಂತಂದರೆ ಒಬ್ಬೊಬ್ರು ಒಂದೊಂಥರ ಕುಡಿತಾರೆ. ನಮ್ಮ ಮಾವ ಕಾಫಿ ಆರ್ ಟೀ ಕುಡಿತಾರೆ, ಇಲ್ಲ ನಮ್ಮ ಅತ್ತೆನೂ ಗಂಜಿ ಕುಡಿತಾರೆ, ನನ್ನ ಹಸ್ಬೆಂಡ್ ಕೂಡ ಗಂಜಿ ಕುಡಿತಾರೆ. ನಾನು ಯಾವ್ದಾದ್ರು ಒಂದು ಡಿಟಾಕ್ಸ್ ಡ್ರಿಂಕ್ ಅಥವಾ ಹೆಲ್ದಿ ಡ್ರಿಂಕ್ನ ತೊಗೊಂಡಾದ್ಮೇಲೆ ನಾನು ಗಂಜಿನ ತೊಗೊಳ್ತೀನಿ. ನಾನಿನ್ನೂ ಮಾಡ್ಕೊಂಡಿಲ್ಲ, ಇವಾಗ ನಾನು ಮಾಡ್ಕೋಬೇಕು, ಏನಾದ್ರು ಒಂದು ಡ್ರಿಂಕ್ನ ಮಾಡ್ಕೋಬೇಕು. ನನಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೆ ಅದನ್ನು ನಾನು ಮಾಡ್ಕೊಳ್ತೀನಿ ಅಷ್ಟೇನೆ. ಹಾಗೆ ಶುಕ್ರವಾರ ಅಂದರೆ ನಾಳೆ ಬೇಲೂರು ಜಾತ್ರೆ ಇದೆ, ಅಲ್ಲಿಗೆ ಹೋಗಬೇಕು. ಅದಕ್ಕೆ ಮುಂಚೆ ನಾವು ಇವತ್ತು ಇಲ್ಲಿ ಸ್ವಲ್ಪ ಪ್ರಿಪ್ರೇಷನ್ಸ್ ತುಂಬಾನೇ ಇರುತ್ತೆ. ಹಾಗೆ ಸಂಜೆ ಹೋಗಿ ಅತ್ತಿಗೆಯವ್ರನ್ನೆಲ್ಲ ಪಿಕ್ ಮಾಡ್ಕೊಂಡು ಬರಬೇಕು. ಇಲ್ಲಿ ಸಂಜೆ ಚಕ್ಲಿ ಕೋಡ್ಬಳೆ ಅದನ್ನೆಲ್ಲ ಮಾಡಬೇಕು ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ನಾನು ಮದುವೆ ಆದಮೇಲೆ ಇದು ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸು ಈ ಥರ ಎಲ್ಲ ಮಾಡ್ತಿರೋದು. ಇಲ್ಲಿ ಬನವಾಸೆ ತುಂಬೋದು, ಹಾಗೆ ಎಲ್ಲನೂ ಮಾಡಿಟ್ಬಿಟ್ಟು ಬನವಾಸೆ ತುಂಬಿ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಈ ಗುರುವಾರ ಹಾಗೆ ಶುಕ್ರವಾರ ಲಾಗ್ನ ಒಟ್ಟಿಗೆ ಕಂಟಿನ್ಯೂ ಮಾಡ್ತೀನಿ ಅಂತ ಅನಿಸುತ್ತೆ. ನೋಡಬೇಕು, ಇದು ಒಂದಿನದ ಲಾಗ್ ಆಗುತ್ತೆ, ಎರಡು ದಿನ ಲಾಗ್ ಆಗುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಇವಾಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ಗೆ ಫಸ್ಟು ಏನಾದರೂ ಒಂದು ಮಾಡ್ಕೊಬಿಡ್ಬೇಕು, ಏನಾದ್ರು ಸಿಂಪಲ್ ಆಗಿರೋ ಒಂದು ರೆಸಿಪಿ ಮಾಡ್ಕೊಬಿಟ್ಟು ನೆಕ್ಸ್ಟು ಲಂಚ್ಗೆ ಅಂತ ಸಾಂಬಾರು ಏನಾರ ಮಾಡಿಡಬೇಕು. ಹಾಗೆ ಸಂಜೆ ಅದಕ್ಕೆ ಹಾಗೆ ಅದಕ್ಕೆ ಮಕ್ಕಳು ಬರೋದ್ರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಎಲ್ಲ ಸಾಂಬಾರನ್ನ ಮಾಡಿಟ್ಬಿಡ್ತೀನಿ. ಯಾಕಂದರೆ ಸಂಜೆ ಜಾಸ್ತಿ ಕೆಲಸ ಇರುತ್ತೆ ಅಲ್ವಾ. ಈ ಚಕ್ಲಿ ಕೋಡ್ಬಳೆಲ್ಲ ಇಟ್ಕೊಬಿಡುತ್ತೆ ಎಲ್ಲರೂ ಮಾತಾಡ್ಕೊಂಡು ಅಂತಂದ್ರೆ ಈ ಕಡೆ ಅಡುಗೆ ಬಗ್ಗೆ ಕಾನ್ಸಂಟ್ರೇಷನ್ ಹೊಂಟೋಗ್ಬಿಡುತ್ತೆ. ಅದಕ್ಕೆ ಮುಂಚೆನೇ ಎಲ್ಲ ಇದ್ರೆ ರೈಸ್ ಅಥವಾ ಮುದ್ದೆ ಏನಾದರೂ ಒಂದು ಮಾಡ್ಕೋಬೋದು. ನಮ್ಮ ಕೆಲಸ ನಮ್ಮ ಪಾಡಿಗೆ ನಾವು ಆಗ್ತಿರುತ್ತೆ. ಇಲ್ಲಿ ನೋಡಿ, ಕರೆಕ್ಟಾಗಿ ಇಲ್ಲಿ ಒಂದೆರಡು ವಿಂಡೋ ಇದೆ ನಮ್ಮದು ಅಡುಗೆ ಮನೇಲಿ. ನನಗೆ ಯಾವಾಗ ತಿಂಡಿ ಮಾಡಬೇಕು ಅಂತಂದ್ರೂ ಸಖತ್ ಇರಿಟೇಟ್ ಆಗ್ತಿರುತ್ತೆ, ಯಾಕಂದ್ರೆ ಅದ್ರ ಬಿಸಿಲು ಡೈರೆಕ್ಟಾಗಿ ನನ್ನ ಫೇಸ್ ಮೇಲೇ ಬೀಳ್ತಿರುತ್ತೆ. ಇಲ್ಲಿ ನಿಂತ್ಕೊಂಡು ನಾನು ಅಡುಗೆ ಮಾಡೋಷ್ಟರಲ್ಲೇ ಫುಲ್ಲು ಸ್ವೆಟ್ ಆಗ್ಬಿಟ್ಟಿರ್ತೀನಿ, ಅಷ್ಟೊಂದು ಬಿಸಿಲು ಬರ್ತಿರುತ್ತೆ. ಇವಾಗ ಮಾರ್ನಿಂಗ್ ಬಿಸಿಲಾಗಿರೋದ್ರಿಂದ ಸ್ವಲ್ಪ ಕಮ್ಮಿ ಇದೆ ಅಷ್ಟೇನೆ ಸನ್ಲೈಟು. ಇನ್ನೇನಾರು ಹೋಗ್ತಾ ಹೋಗ್ತಾ ಒಂದು 8 o'clock 8:30 ಹಂಗೆ ಆಗ್ಬಿಟ್ರಂತೂ ಜಾಸ್ತಿ ಬಿಸಿಲು ಬರುತ್ತೆ. ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ನಾನು ಮಾರ್ನಿಂಗ್ ಬೇಗನೆ ತಿಂಡಿ ಮಾಡ್ಕೊಬಿಡ್ತೀನಿ. ಈ ಬಿಸಿಲಲ್ಲಿ ಜಾಸ್ತಿ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ರೈಸ್ ಐಟಮ್ ಏನಾದರೂ ಬೇಗ ಮಾಡ್ಕೋದು. ಚಪಾತಿ ದೋಸೆ ಆಯಿತು ಅಂತಂದರೆ ಅವ್ರು ಬಂದಾಗಲೇ ಹಾಕ್ಕೊಡ್ಬೇಕಿಲ್ಲ ಅಂದರೆ ಟೈಮ್ ಜಾಸ್ತಿ ಹಿಡಿಯುತ್ತೆ. ಅವಾಗಂತೂ ಫುಲ್ಲು ಕಣ್ಣತ್ರನೇ ಹೊಡಿತಿರುತ್ತೆ, ಫೇಸ್ಗೆಲ್ಲ ಬೀಳ್ತಿರುತ್ತೆ ಸನ್ಲೈಟು, ಅಡುಗೆನೇ ಮಾಡೋಕ್ಕಾಗಲ್ಲ, ಆ ಥರ ಆಗ್ತಿರುತ್ತೆ. ಅದಕ್ಕೆ ಇವಾಗ ಸ್ವಲ್ಪನೇ ಬೇಗನೆ ತಿಂಡೆಲ್ಲ ಪ್ರಿಪೇರ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಶಾಪಿಂಗ್ ಹೋಗ್ಬೇಕು ಅಂದರೆ ಗ್ರಾಸರೀಸ್ ಎಲ್ಲ ತರಬೇಕಲ್ಲ, ಅದನ್ನೆಲ್ಲ ಮಾಡೋಕ್ಕೆ ಅದನ್ನೆಲ್ಲ ಹೋಗ್ಬೇಕು. ನೆಕ್ಸ್ಟು ಅದಕ್ಕೆ ಅವ್ರ ಊರಿಗೆ ಹೋಗಿ ಅವ್ರನ್ನ ಪಿಕ್ ಮಾಡ್ಕೊಂಡು ಬರಬೇಕು.
ನಾನು ರಾತ್ರಿನೇ ಊಟ ಆದ ತಕ್ಷಣವೇ ಅದು ಏನು ಪಾತ್ರೆ ಇರುತ್ತೆ ಅದನ್ನೆಲ್ಲ ನೈಟೇ ತೊಳೆದಿಟ್ಕೊಬಿಡ್ತೀನಿ. ಯಾಕಂದರೆ ಬೆಳಿಗ್ಗೆನೇ ಆ ಥರ ಪಾತ್ರೆ ಎಲ್ಲ ನೋಡಿದ್ರೆ ಒಂಥರ ಇರಿಟೇಷನ್ ಆಗ್ತಿರುತ್ತೆ, ಮೂಡ್ ಹೊಂಟೋಗ್ಬಿಡುತ್ತೆ ಅಡುಗೆ ಮಾಡೋಕ್ಕೂ. ಅದಕ್ಕೆ ನೈಟೇ ಅದನ್ನೆಲ್ಲ ವಾಶ್ ಮಾಡಿ ಇಟ್ಕೊಬಿಡ್ತೀನಿ. ಇಲ್ಲಿ ನೋಡಿ ಎಷ್ಟು ಸನ್ಲೈಟ್ ಇಲ್ಲಿ ಒಳಗಡೆ ಬೀಳ್ತಿದೆ ಅಂತಂದರೆ ನಿಜವಾಗ್ಲೂ ಒಂದೊಂದ್ಸಲ ಕಣ್ಬಿಟ್ಟು ಕೂಡ ಅಡುಗೆ ಮಾಡೋಕ್ಕಾಗಲ್ಲ, ಅಷ್ಟು ಸನ್ಲೈಟ್ ನನ್ನ ಫೇಸ್ ಮೇಲೆ ಬೀಳ್ತಾ ಇರುತ್ತೆ. ಡೈರೆಕ್ಟ್ ಅದು ಗ್ಯಾಸ್ ನಾವು ಅಲ್ಲೇ ಇಟ್ಟಿರೋದ್ರಿಂದ ಡೈರೆಕ್ಟ್ ಅದು ನನ್ನ ಮುಖದ ಮೇಲೇ ಬೀಳುತ್ತೆ. ಫಸ್ಟು ನಾನಿವಾಗ ಯಾವುದಾದ್ರೂ ಡ್ರಿಂಕ್ನ ಮಾಡ್ಕೊಂಡು ಕುಡ್ಕೊಂಡು ಆಮೇಲೆ ಕೆಲಸನ ಸ್ಟಾರ್ಟ್ ಮಾಡೋಣ ಅಂತ ಇವಾಗ ಡ್ರಿಂಕ್ನ ಮಾಡ್ತಾಯಿದ್ದೀನಿ. ಇದು ಸಖತ್ತು ಹೆಲ್ದಿ ಅಂತಲೇ ಹೇಳ್ಬೋದು ನಮ್ಮ ಬಾಡಿಗೆ. ನಾವು ಮಾರ್ನಿಂಗ್ ಟೈಮ್ ಈ ಕಾಫಿ ಟೀ ಇದ್ರ ಬದಲು ಈ ಥರ ಯಾವ್ದಾರು ಹೆಲ್ದಿ ಡ್ರಿಂಕ್ ಕುಡಿಯೋದು ಅಥವಾ ಗಂಜಿ ಕುಡಿಯೋದು ಈ ಥರ ಎಲ್ಲ ಮಾಡಿದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಜೀರಿಗೆ, ಸೋಂಪು, ಚಕ್ಕೆ, ಲವಂಗ, ಸ್ವಲ್ಪ ಮೆಂತೆ ಹಾಗೆ ತುಳಸಿ ಎಲೆನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಶುಂಠಿ ಪೌಡರ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಶುಂಠಿ ಪೌಡರ್ ಇಲ್ಲ ಅಂತಂದರೆ ನಾವು ಶುಂಠಿನ ಜಜ್ಜಿ ಕೂಡ ಹಾಕೋಬೋದು. ಇದು ಚೆನ್ನಾಗಿ ಕುದ್ಮೇಲೆ ನಾವು ಬಿಸಿ ಬಿಸಿಯಾಗಿ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಂದ್ಸಲ ಅಡಿಕ್ಟ್ ಮಾಡ್ಕೊಂಡ್ರೆ ಸಾಕು, ನಿಜವಾಗ್ಲೂ ಯಾವ ಕಾಫಿ ಟೀ ಏನೂ ಬೇಡ ಅಂತ ಅನ್ಸ್ಬಿಡುತ್ತೆ. ನಾನು ಸ್ಟಾರ್ಟಿಂಗ್ ಮಾರ್ನಿಂಗ್ ಟೈಮು ಈ ಥರ ಕಾಫಿ ಕುಡ್ದು ತುಂಬ ಅಭ್ಯಾಸ ಮಾಡ್ಕೊಬಿಟ್ಟಿದ್ದೆ. ಇವಾಗಂತೂ ಈ ಥರ ಡ್ರಿಂಕ್ಸ್ನ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈವ್ನಿಂಗ್ ಟೈಮ್ ಯಾವಾಗಲಾದರೂ ಒಂದು ಟೈಮ್ ಮಾತ್ರ ಕಾಫಿ ಅಥವಾ ಟೀನ ಕುಡಿತೀನಿ ಅಷ್ಟೇ. ಮಾರ್ನಿಂಗ್ ಟೈಮ್ ಕಾಫಿ ಟೀ ಕುಡಿಯೋದು ತಪ್ಪು ಅಂತ ಹೇಳಲ್ಲ, ಬಟ್ ಖಾಲಿ ಹೊಟ್ಟೆಲಿ ಅದನ್ನು ಕುಡಿಬಾರ್ದು, ತುಂಬಾ ಎಫೆಕ್ಟ್ ಆಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಬೇಕಾದರೆ ತಿಂಡಿ ಊಟ ಇದು ಯಾವುದಾದ್ರೂ ಮುಗಿಸ್ಕೊಂಡು ನೀವು ಒಂದು ಕಪ್ ಟೀ ಕಾಫಿ ಈ ಥರ ಕುಡಿಬೋದು. ಬಟ್ ಮಾರ್ನಿಂಗ್ ಟೈಮ್ ಈ ಥರ ಯಾವುದಾದ್ರೂ ಡಿಟಾಕ್ಸ್ ಡ್ರಿಂಕ್ನ ಕುಡಿಯೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ನಾನು ಹಾಗೆ ಹಾಲನ್ನ ಕಾಯಕ್ಕೆ ಇಟ್ಬಿಟ್ಟು ಅಲ್ಲೇ ಕುಡಿತಾ ಇದ್ದೆ. ನಾನು ಯಾವಾಗಲೂ ಅಷ್ಟೇ ಹಾಲು ಕಾಯಕ್ಕೆ ಇಡ್ತೀನಿ, ಮರ್ತೋಗ್ಬಿಡ್ತೀನಿ. ಅದಕ್ಕೆ ಇವತ್ತು ಅಲ್ಲೇ ನಿಂತ್ಕೊಂಡು ಅದನ್ನು ಆಫ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ದೆ. ಫೈನಲಿ ಅದು ಕೂಡ ನೀಟಾಗಿ ಆಫ್ ಮಾಡಿದ್ದೀನಿ. ಈ ಸಲನ ನೀಟಾಗಿ ಏನೂ ಚೆಲ್ಲಿಲ್ಲ ಅಂತಲೇ ಹೇಳ್ಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಇವತ್ತು ಟೊಮೆಟೊ ಕಾಯಿ ಚಟ್ನಿ ಹಾಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇಲ್ಲಿ ನಮ್ಮ ಮನೆ ಹತ್ರನೇ ಟೊಮೆಟೊ ಗಿಡ ನೆಟ್ಟಿದ್ವಿ. ಅದ್ರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಟೊಮೆಟೊ ಕಾಯಿ ಬಿಟ್ಟಿದೆ ಅಂತ. ಇದು ಸ್ವಲ್ಪ ದಿನ ಬಿಟ್ಟರೆ ಇನ್ನು ಹಣ್ಣು ಕೂಡ ಆಗುತ್ತೆ. ಇದು ಕಾಯಿ ಚಟ್ನಿ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ಒಂದು ನಾಲ್ಕೈದು ಟೊಮೆಟೊ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಿತ್ಕೊಳ್ತಿದ್ದೀನಿ. ಇವಾಗ ನಾವಿಲ್ಲಿ ಹಾಕಿದೀವಲ್ಲ ಈ ಟೊಮೆಟೊ ಸ್ವಲ್ಪ ಜಾಸ್ತಿ ಹುಳಿ ಇದೆ ಅಂತಲೇ ಹೇಳ್ಬೋದು. ಸಾಂಬಾರ್ಗೆ ಬೇಕಾದರೆ ಹುಣಸೆಹಣ್ಣು ಇಲ್ಲದೇ ನಾವು ಇದೆರಡು ಟೊಮೆಟೊ ಹಾಕೊಂಡ್ರೆ ಸಾಕು, ಅದೇ ಹುಳಿ ಅನ್ಸೋ ರೀತಿ ಆಗುತ್ತೆ. ಬಟ್ ಮಂಡ್ಯ ಸೈಡ್ ಈ ಥರ ಎಲ್ಲ ಸಿಗಲ್ಲ, ಹಾಸನಲ್ಲಿ ಸ್ವಲ್ಪ ಹುಳಿ ಟೊಮೆಟೊ ಸಿಗುತ್ತೆ ನಾನು ಅನ್ಕೊಂಡಿರಂಗೆ. ಹಾಗೆ ಈ ಟೊಮೆಟೊ ಕಾಯಿ ಚಟ್ನಿ ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ರೊಟ್ಟಿ, ಚಪಾತಿ, ಪೂರಿ ಇದೆಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಮಾತ್ರ, ತುಂಬ ಚೆನ್ನಾಗಿರುತ್ತೆ. ನಾವು ಹಣ್ಣಲ್ಲಿ ಟೊಮೆಟೊ ಗೊಜ್ಜು, ಟೊಮೆಟೊ ಪಲ್ಯ ಅಂತೆಲ್ಲ ಮಾಡ್ತೀವಿ, ಬಟ್ ಕಾಯಲ್ಲಿ ಈ ಥರ ಚಟ್ನಿ ಮಾಡ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು, ಒಂದ್ಸಲ ಟ್ರೈ ಮಾಡಿ. ಇದಕ್ಕೆ ಫಸ್ಟು ಒಂದು ಬಾಣಲಿಗೆ ಒಂದು ಹಿಡಿಯೋಷ್ಟು ಕಡಲೆ ಬೀಜನ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಹುರಿದಿಟ್ಕೊಂಡು ತೆಕ್ಕೊಂಡು ಅದಕ್ಕೆ ಅದೇ ಬಾಣಲಿಗೆ ಮತ್ತೆ ಸ್ವಲ್ಪ ಆಯಿಲ್ನ ಹಾಕೊಂಡು ಈಗ ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ ಅಷ್ಟೇನೆ. ಒಂದೆರಡು ಈರುಳ್ಳಿನ ಸ್ವಲ್ಪ ದಪ್ಪ ದಪ್ಪವಾಗಿ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಹಾಗೆ ಒಂದು 4ರಿಂದ 5 ಎಷ್ಲು ಬೆಳ್ಳುಳ್ಳಿ, ಹಾಗೆ ಖಾರಕ್ಕೆ ಅಂತ ಒಂದು 3 ಹಸಿಮೆಣ್ಸಿನ್ಕಾಯಿನ ಹಾಗೆ ಮುರಿದಾಕೊಳ್ತಿದ್ದೀನಿ. ಒಂದೇ ಸಲ ಹಾಕಿದ್ರೆ ಅದು ಸಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಈ ಥರ ಮುರಿದು ಹಾಕೊಳ್ತಿದ್ದೀನಿ. ಅದನ್ನ ನೀಟಾಗಿ ಫ್ರೈ ಮಾಡಿಕೊಂಡು ತೆಗೆದಿಟ್ಕೋಬೇಕಷ್ಟೇನೆ. ನೆಕ್ಸ್ಟ್ ಮತ್ತೆ ಅದೇ ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕೊಂಡು ಇವಾಗ ಕಟ್ ಮಾಡ್ಕೊಂಡಿರೋ ಟೊಮೆಟೊ ಕಾಯಿ ಇರುತ್ತಲ್ಲ ಅದನ್ನು ಹಾಕೋಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅರಿಶಿನ ಪೌಡರ್ನ ಹಾಕೊಳ್ತಿದ್ದೀನಿ.
ಈ ಉಪ್ಪು ಮತ್ತು ಅರಿಶಿನ ಪೌಡರ್ನ ಹಾಕೋದ್ರಿಂದ ಈ ಟೊಮೆಟೊ ಕಾಯಿ ಅಥವಾ ಟೊಮೆಟೊ ಹಣ್ಣು ಚೆನ್ನಾಗಿ ಎಣ್ಣೆಲಿ ಬೇಯುತ್ತೆ ಅಂತಲೇ ಹೇಳ್ಬೋದು. ನಮಗೆ ಇದು ಯಾವ ರೀತಿ ಬೇಯಬೇಕು ಅಂತಂದರೆ ನಾವು ಅದನ್ನು ಅಲ್ಲಿ ಪ್ರೆಸ್ ಮಾಡಿ ನೋಡಿದಾಗ ಅದು ಕಟ್ಟಾಗಬೇಕು. ಆ ರೀತಿ ಬೆಂದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕೊಳ್ಳೋದಷ್ಟೇ. ಈ ಕಡಲೆ ಬೀಜ ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ ಅದನ್ನೆಲ್ಲನೂ ಹಾಕೊಂಡು ಟೊಮೆಟೊ ಕಾಯಿನೂ ಕೂಡ ಹಾಕೋಬೇಕು. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇನೆ. ಒಂದ್ಸಲ ಈ ಥರ ಪೇಸ್ಟ್ ಮಾಡ್ಕೊಂಡ್ರೆ ಸಾಕು, ಈ ಟೊಮೆಟೊ ಕಾಯಿ ಚಟ್ನಿ ತುಂಬಾ ರುಚಿಯಾಗಿರುತ್ತೆ. ಒಂದ್ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ ಎಷ್ಟು ರುಚಿ ಇರುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ನಾನಿವತ್ತು ಇದ್ರ ಕಾಂಬಿನೇಷನ್ಗೆ ಚಪಾತಿನ ಮಾಡ್ಕೊಳ್ತಿದ್ದೀನಿ. ನನಗೆ ಸ್ವಲ್ಪ ಈ ಪೂರಿ ಇದ್ರಿಗಿಂತ ಈ ಚಪಾತಿ ಬೆಸ್ಟು ಕಾಂಬಿನೇಷನ್ ಅಂತ ಅನ್ಸುತ್ತೆ, ಅದಕ್ಕೆ ಈ ಚಪಾತಿನ ಮಾಡ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಕೂಡ ಈ ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಬೋರ್ಡಲ್ಲಿ ನಾನು ಡೈಲಿ ಯೂಸಸ್ನ ಬಟ್ಟೆ ಇಟ್ಟಿದ್ನಲ್ಲ ಅದೆಲ್ಲ ಹೇಗೆಗೋ ಆಗ್ಬಿಟ್ಟಿತ್ತು, ತುಂಬ ಮೆಸ್ಸಿ ಮೆಸ್ಸಿ ಅನಿಸ್ತಾ ಇತ್ತು. ಒಂದು ಸಿಕ್ಕೋದು ಒಂದು ಸಿಗ್ತಿರ್ಲಿಲ್ಲ. ಅದಕ್ಕೆ ಅದನ್ನೆಲ್ಲ ನೀಟಾಗಿ ಇವಾಗ ಕ್ಲೀನ್ ಮಾಡ್ಕೊಬಿಡೋಣ, ಹೇಗಿದ್ರು ಟೈಮ್ ಇದೆಯಲ್ಲ ಅಂತ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಎಷ್ಟೊಂದು ಸಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಆದರೂ ಅದು ಮೆಸ್ಸಿ ಮೆಸ್ಸಿ ಆಗ್ತಾ ಇರುತ್ತೆ. ನಂದು ಕೆಳಗಡೆ ಹೊರಗಡೆ ಹೋಗೋಕ್ಕೆಲ್ಲ ಬಟ್ಟೆ ಇಟ್ಟಿರ್ತೀನಲ್ಲ ಅದೆಲ್ಲ ಅಷ್ಟು ಮೆಸ್ಸಿ ಮೆಸ್ಸಿ ಆಗಲ್ಲ. ಈ ಡೈಲಿ ಯೂಸಸ್ ಎಲ್ಲ ಇರುತ್ತಲ್ಲ, ಈ ಟೀ ಶರ್ಟು ಪ್ಯಾಂಟು ಇದೆಲ್ಲ ತುಂಬಾ ಮೆಸ್ಸಿ ಮೆಸ್ಸಿ ಆಗುತ್ತೆ. ಒಂದು ಎಳ್ಕೊಂಡ್ರೆ ಸಾಕು ಎಲ್ಲ ಬಿದ್ದುಬಿಡುತ್ತೆ. ಮತ್ತೆ ಯಾವುದಾದ್ರು ಗಾಬರಿಲಿದ್ರೆ ಎಲ್ಲನೂ ಮತ್ತೆ ಅದರೊಳಗಡೆನೆ ತುಂಬಿಟ್ಟು ಹೊಂಟೋಗ್ಬಿಟ್ಟಿರ್ತೀನಿ. ಅದಕ್ಕೆ ಹಿಂಗೆ ಫ್ರೀ ಇದ್ದಾಗ ಈ ಥರ ಎಲ್ಲ ಜೋಡಿಸ್ಕೊಬಿಡ್ತೀನಿ. ನೋಡೋಕೆ ಒಂಥರ ಚೆನ್ನಾಗಿ ಕಾಣಿಸಲ್ಲ, ಆಮೇಲೆ ಒಂದು ಸಿಕ್ಕೋದು ಒಂದು ಸಿಗಲ್ಲ ಅರ್ಜೆನ್ಸಿಲಿ ಇದ್ದರೆ ಅಂತಂದ್ಬಿಟ್ಟು. ಹಾಗೆ ನಾಳೆ ಟೆಂಪಲ್ಗೆ ಹೋಗೋ ಪ್ಲ್ಯಾನ್ ಇತ್ತಲ್ಲ, ಅದಕ್ಕೆ ಸ್ಯಾರಿನ ತೆಗ್ದಿಟ್ಕೊಂಡಿದ್ದೆ. ಅದ್ರದ್ದು ಸ್ಯಾರಿ ಎಲ್ಲ ಪಿನ್ ಮಾಡಿ ಇಟ್ಕೊಬಿಟ್ರೆ ಬೆಳಿಗ್ಗೆ ಬೇಗ ಉಟ್ಕೋಬೋದು ಅಂತ ಅಂದ್ಬಿಟ್ಟು. ಇದೆಲ್ಲ ಕ್ಲೀನ್ ಮಾಡಿದ್ಮೇಲೆ ಮಧ್ಯಾಹ್ನ ಅಡುಗೆ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ಎಷ್ಟೇ ಕೆಲಸ ಇದ್ರೂ ಬೇಗ ಬೇಗ ಮುಗಿಯೋದಿಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಏನಾದರೂ ಕೆಲಸ ಇದ್ದೇ ಇರುತ್ತೆ. ಮನೇಲಿ ಇರ್ತೀವಿ ಅಂತಂದರೆ ಸುಮ್ಮನೆ ಇರೋಕ್ಕಾಗಲ್ಲ, ಏನಾದರೂ ಒಂದು ಕೆಲಸ ಹುಡಿಕೊಂಡು ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಸಂಜೆ ತಿಂಡಿ ಎಲ್ಲ ಮಾಡೋ ಪ್ಲ್ಯಾನ್ ಇತ್ತಲ್ಲ, ಅಂದರೆ ಈ ಚಕ್ಲಿ ಕೋಡುಬಳೆ ಇದನ್ನೆಲ್ಲ ಮಾಡೋ ಪ್ಲ್ಯಾನ್ ಇತ್ತಲ್ಲ, ಅದಕ್ಕೆ ಬೆಳಗ್ಗೆನೇ ಸಾಂಬಾರು ಮಾಡಿ ಇಟ್ಕೊಬಿಟ್ರೆ ಒಂದೇ ಸಲ ಆಗುತ್ತಲ್ಲ ರಾತ್ರಿಗೇನೆ ಅಂತ ಅಂದ್ಬಿಟ್ಟು ಸ್ವಲ್ಪ ನುಗ್ಗೆಕಾಯಿ ಹಾಗೆ ಆಲೂಗೆಡ್ಡೆ ಇತ್ತು, ಅದನ್ನೆಲ್ಲ ಕಟ್ ಮಾಡಿಕೊಂಡು ಸಾಂಬಾರು ಮಾಡ್ಕೊಳ್ತಿದ್ದೀನಿ. ಎಲ್ಲರೂ ಅಂತಾರೆ ಈ ಹೌಸ್ ವೈಫ್ಗಳಿಗೆಲ್ಲ ಏನು ಕೆಲಸ ಇರುತ್ತೆ, ಬೇಗನೆ ಕೆಲಸ ಮುಗಿಸ್ಕೊಬಿಟ್ಟು ಆರಾಮಾಗಿರ್ತಾರೆ ಅಂತಂದ್ಬಿಟ್ಟು. ಬಟ್ ನಿಜವಾಗ್ಲೂ ಆ ಥರ ಆಗಲ್ಲ. ನಾವು ಮನೇಲಿದ್ದರೂ ಕೂಡ ಏನಾದರೂ ಒಂದು ಕೆಲಸ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಈಗ ಮಾರ್ನಿಂಗ್ ತಿಂಡಿ, ಮಧ್ಯಾಹ್ನದ ಅಡುಗೆ ಎಲ್ಲ ಪ್ರಿಪ್ರೇಷನು ಮಾಡಿ ನಮಗೆ ರೆಸ್ಟು ಸಿಗೋದು ಅಂತಂದ್ರೆ 1 ಅವರ್ 2 ಅವರ್ ಅಷ್ಟೇನೆ. ನಾನಿವಾಗ ಈ ವಿಡಿಯೋ ಎಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಅಷ್ಟು ಕೂಡ ರೆಸ್ಟ್ ಸಿಗ್ತಿಲ್ಲ. ಈ ಎಡಿಟಿಂಗು, ಈ ವಾಯ್ಸ್ ಓವರು, ಈ ಎಫೆಕ್ಟ್ಸ್ ಇವೆಲ್ಲ ಹಾಕೋಷ್ಟಕ್ಕೆ ತುಂಬ ಟೈಮ್ ಆಗಿಬಿಟ್ಟಿರುತ್ತೆ. ಇಷ್ಟೊಂದು ಬೇಗ ಕತ್ಲೆ ಆಗೋಯ್ತಲ್ಲಪ್ಪ ಅಂತಲೂ ಕೂಡ ಒಂದೊಂದು ಸಲ ಅನಿಸಿದೆ, ಅಷ್ಟೊಂದು ಕೆಲಸ ಇರುತ್ತೆ ಅಂತಲೇ ಹೇಳ್ಬೋದು. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಎಡಿಟಿಂಗ್ ಇತ್ತು, ಎಡಿಟ್ ಎಲ್ಲ ಮುಗಿಸೋಷ್ಟು ನನ್ನ ಹಸ್ಬೆಂಡ್ ಕಾಲ್ ಮಾಡಿದ್ರು. ಹೇಗಿದ್ರು ಇವತ್ತು ಗುರುವಾರ ಅಲ್ವಾ, ಹೆಂಗಾರು ಗ್ರೋಸರಿ ಥರ ಹೊರಗಡೆ ಹೋಗ್ತಿದ್ದೀವಲ್ಲ, ಅಲ್ಲೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಂದ್ಬಿಟ್ಟು. ನನ್ನ ಫೇವ್ರೆಟ್ ದೇವಸ್ಥಾನ ಅಂತಲೇ ಹೇಳ್ಬೋದು, ಯಾರು ಹೋಗಲ್ಲ ಅಂತಾರೆ ಹೇಳಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಈ ಮಂತ್ರಾಲಯಕ್ಕೆಲ್ಲ ನಾವು ಹೋಗಬೇಕು ಅನ್ಕೊಂಡ ತಕ್ಷಣ ನಿಜವಾಗ್ಲೂ ಹೋಗೋಕ್ಕಾಗಲ್ಲ. ಅದಕ್ಕೆ ಈ ಥರ ಗುರುವಾರ ಯಾವತ್ತಾದರೂ ಫ್ರೀಯಾಗಿದ್ದಾಗ ಇಲ್ಲಿ ಹಾಸನಲ್ಲಿರುವಂತಹ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಇದು ನನ್ನ ಸೆಕೆಂಡ್ ಟೈಮ್ ಹೋಗ್ತಿರೋದು ದೇವಸ್ಥಾನಕ್ಕೆ. ತುಂಬಾ ಚೆನ್ನಾಗಿದೆ. ಈ ಹಾಸನಲ್ಲಿ ಒಂದೇ ಒಂದು ದೇವಸ್ಥಾನ ಅನಿಸುತ್ತೆ ಇರೋದು. ಅಲ್ಲಿಗೆ ಹೋದರೆ ಒಂಥರ ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಎಲ್ಲ ಬೇಗ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾ ಇದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು. ಅವರು ಕೂಡ ಊಟ ಎಲ್ಲ ಮುಗಿಸ್ಕೊಂಡ್ರು. ಆಮೇಲೆ ಇಬ್ಬರು ಹೊರಟ್ವಿ. ಅಲ್ಲಿ ಹೋಗ್ತಾ ಅತ್ತಿಗೆ ಮನೆಗೆ ಹೋಗ್ಬಿಟ್ಟು ಅವರೆಲ್ಲರನ್ನೂ ಪಿಕ್ ಮಾಡ್ಕೊ ಬರಬೇಕಾಗಿತ್ತು. ಅಲ್ಲಿಗೆ ಹೋಗಿ ಅವರೆಲ್ಲರನ್ನೂ ಪಿಕ್ ಮಾಡ್ಕೊಂಡ್ವಿ. ಫಸ್ಟು ಗ್ರೋಸರಿ ಏನೇನು ಬೇಕೋ ಅದನ್ನೆಲ್ಲ ತೊಗೊಬಿಟ್ಟು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ಒಂದು ತಣ್ಣೀರಳ ಅಂತಿದೆ ಹಾಸನ ಹತ್ರ. ಅಲ್ಲಿ ಒಂದು ಫ್ರೆಂಡ್ಲಿ ಬಜಾರ್ ಅಂತಿದೆ. ಒಂದು ಒಳ್ಳೆ ಕನ್ಸೆಷನ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಐಟಮ್ಸ್ ಎಲ್ಲ ತುಂಬ ಕಮ್ಮಿ ಕಮ್ಮಿಗೆ ಸಿಗುತ್ತೆ. ಅಲ್ಲಿ ಹೋಗಿ ಏನೇನು ಬೇಕೋ ಅದೆಲ್ಲ ಐಟಮ್ಸ್ ಎಲ್ಲ ತೊಗೊಂಡು ನೆಕ್ಸ್ಟು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಅವತ್ತೇನು ವಿಶೇಷ ಪೂಜೆ ಇತ್ತು ಅಂತ ಅನಿಸುತ್ತೆ. ರಥ, ತೇರು ಅದನ್ನೆಲ್ಲನೂ ಹೊರಡಿಸಿದ್ರು. ಸಖತ್ತು ರಶ್ ಇತ್ತು ಅಂತಲೇ ಹೇಳ್ಬೋದು. ಅಲ್ಲೆಲ್ಲ ಮೊಬೈಲ್ ಅಲೋ ಇಲ್ಲ ಒಳಗಡೆ ಎಲ್ಲ. ಆದರೂ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಸ್ನೆಲ್ಲ ತೊಗೊಂಡಿದ್ದೀನಿ. ಲಾಸ್ಟಿಗೆ ಅದನ್ನೆಲ್ಲ ಅಕ್ಷತೆ ಎಲ್ಲ ಕೊಟ್ಟರು. ಅಲ್ಲೇ ಒಂದು 5 ನಿಮಿಷ ಕುತ್ಕೊಂಡ್ವಿ. ಮನ್ಸಿಗೆ ತುಂಬ ನೆಮ್ಮದಿ ಅಂತಲೇ ಅನಿಸ್ತು. ಹಾಗೆ ಬರ್ತಾ ಸ್ವಲ್ಪ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪೆಲ್ಲ ತೊಗೊಂಡು ಮನೆಗೆ ಬರೋಷ್ಟರಲ್ಲೇ ಒಂದು 9 ಗಂಟೆ, 9:15 ಆಗಿತ್ತು ಅನಿಸುತ್ತೆ. ಅದಕ್ಕೆ ಇನ್ನೂ ಟೈಮ್ ಲೇಟ್ ಆಗೋದು ಬೇಡ, ಬೇಗ ಬೇಗನೆ ಎಲ್ಲ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಈ ಚಕ್ಲಿ ಕೋಡ್ಬಳೆ ಇದಕ್ಕೆಲ್ಲ ರೆಡಿ ಮಾಡ್ಕೊಳ್ತಿದ್ವಿ. ನಮ್ಮ ಅತ್ತಿಗೆ ತುಂಬ ಚೆನ್ನಾಗಿ ಚಕ್ಲಿ ಕೋಡ್ಬಳೆ ಎಲ್ಲ ಮಾಡ್ತಾರೆ ಅಂತಲೇ ಹೇಳ್ಬೋದು. ನನಗೆ ನಿಜವಾಗ್ಲೂ ಬರಲ್ಲ ಅದನ್ನೆಲ್ಲ ಮಾಡೋಕ್ಕೆ. ಅವ್ರು ಏನೇನು ಹೇಳ್ತಾರೆ ಅದನ್ನೆಲ್ಲ ಹೆಲ್ಪ್ ಮಾಡ್ಕೊಡ್ತಿದ್ದೆ ಅಷ್ಟೇನೆ. ಬೇಗ ಬೇಗ ಅದನ್ನೆಲ್ಲ ಹಸಿಟ್ಟೆಲ್ಲ ಮಿದ್ದಿ ಊಟ ಎಲ್ಲ ಮುಗಿಸ್ಕೊಬಿಟ್ವಿ. ಆಮೇಲೆ ಮತ್ತೆ ಯಾರು ಮಧ್ಯದಲ್ಲೆಲ್ಲ ಎದ್ಬಿಟ್ಟು ಊಟಕ್ಕೆಲ್ಲ ಎದ್ದೇಳೋಕ್ಕಾಗಲ್ಲ ಅಂತಂದ್ಬಿಟ್ಟು ಊಟ ಮಾಡ್ಕೊಂಡು ಆದಮೇಲೆ ಎಲ್ಲರೂ ಈ ಚಕ್ಲಿ ಕೋಡ್ಬಳೆ ಮಾಡೋಕ್ಕೆ ಅಂತ ಕುತ್ಕೊಂಡ್ವಿ. ಒಬ್ಬರು ಬೇಯಿಸೋದು, ಒಬ್ಬರು ಚಕ್ಲಿ ಒತ್ತೋದು, ಇನ್ನೊಬ್ಬರು ಕೋಡ್ಬಳೆ ಒತ್ತೋದು, ಇದನ್ನೆಲ್ಲ ಮಾಡ್ತಿದ್ವಿ. ಅವತ್ತಿನ ದಿನ ಬೇರೆ RCB match ಇತ್ತು, RCB versus Delhi. ಸಖತ್ ಇಂಟ್ರೆಸ್ಟ್ ಆಗಿತ್ತು. ಆದರೂ ಅದು ಸೋಲ್ಬಾರ್ದಿತ್ತು, ಸೋತೋದ್ರು ಅಂತ ಸ್ವಲ್ಪ ಮನಸ್ಸಿಗೆ ಬೇಜಾರಾಯಿತು. ಮ್ಯಾಚ್ ಎಲ್ಲ ನೋಡಿಕೊಂಡು ಎಲ್ಲರೂ ಈ ಚಕ್ಲಿ ಕೋಡ್ಬಳೆ ಇದನ್ನೆಲ್ಲ ಮಾಡ್ಕೊಳ್ತಿದ್ವಿ. ನಮ್ಮ ಅತ್ತಿಗೆ ಬೇಯಿಸ್ತಾ ಇದ್ರು. ನಾನು ಈ ಚಕ್ಲಿ ಎಲ್ಲ ಮಾಡೋದು ಮತ್ತು ಮಕ್ಕಳು ಎಲ್ಲ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಆಗಲೇ ನಾವು ಈ ಚಕ್ಲಿ ಇದೆಲ್ಲ ಬೇಯಿಸೋಷ್ಟರಲ್ಲೇ ಒಂದು 10:30, 10:45 ಕುತ್ಕೊಂಡ್ವಿ ಬೇಯಿಸೋಕ್ಕೆ ಮಾಡೋಕ್ಕೆ ಅಂತಂದ್ಬಿಟ್ಟು. ಅದು ಮುಗಿಯೋಷ್ಟರಲ್ಲೇ ತುಂಬ ಟೈಮ್ ಆಗಿಬಿಟ್ಟಿತ್ತು. ಒಂದು 12 ಗಂಟೆ, 12:30 ಆಗಿತ್ತು ಅಂತಲೇ ಹೇಳ್ಬೋದು. ನಾವು ಚಿಕ್ಕ ವಯಸ್ಸಲ್ಲಿ ಈ ಥರ ದೀಪಾವಳಿಗೆ ನಮ್ಮ ಕಸಿನ್ಸ್ ಎಲ್ಲ ಈ ಥರ ಮಾಡಕ್ಕೆ ಕುತ್ಕೋತಿದ್ವಿ. ಅದಾದಮೇಲೆ ನಾನು ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ಈ ಥರ ಎಲ್ಲ ಮಾಡ್ತಿರೋದು. ಅಂದರೆ ತುಂಬ ಹಾಸ್ಟೆಲೆಲ್ಲ ಇದ್ನಲ್ಲ, ಇದನ್ನೆಲ್ಲ ತುಂಬ ಮಿಸ್ ಮಾಡ್ಕೊಳ್ತಿದ್ದೆ ನಮ್ಮ ಅಪ್ಪನ ಮನೆ ಕಡೆ. ಇವಾಗ ಮದುವೆ ಆದಮೇಲೆ ಅದನ್ನೆಲ್ಲ ಮತ್ತೆ ನೆನ್ಪು ಮಾಡ್ಕೊಳ್ಳೋಂಥ ಟೈಮ್ ಇದು. ಎಲ್ಲರೂ ಬೇಯಿಸ್ತಾ ಇದ್ವಿ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮಾತಾಡಿಕೊಂಡು ಹಾಗೆ ಆಗಿರೋದನ್ನೆಲ್ಲ ಟೇಸ್ಟ್ ಮಾಡಿಕೊಂಡು ಚೆನ್ನಾಗಿದೆಯಾ ಏನು, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡ್ದಿದೆಯಾ ಅದನ್ನೆಲ್ಲ ನೋಡ್ತಾ ಇದ್ವಿ. ಲಾಸ್ಟಿಗೆ ಈ ಕೋಡ್ಬಳೆ ಇದೆಲ್ಲ ಇತ್ತಲ್ಲ, ಒಂಥರ ಅದು ಬೇಯಿಸಿ ಬೇಯಿಸಿನೇ ಒಂಥರ ಮಗ್ಚಿಟ್ರು ಅನ್ನಂಗೆ ಆಗ್ಬಿಟ್ಟಿತ್ತು. ಜಾಸ್ತಿ ತಿನ್ನೋಕ್ಕೆ ಆಗಲಿಲ್ಲ. ಆಮೇಲೆ ಯಾವಾಗಲಾದರೂ ಫ್ರೀಯಾಗಿದ್ದಾಗ ತಿನ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿದ್ವಿ. ಈ ಥರ ಎಲ್ಲರೂ ಸೇರಿ ಮಾಡಿದ್ರೇ ಅಲ್ವಾ ಬೇಗ ಬೇಗ ಮುಗಿಯೋದು. ಈಗ ಒಬ್ಬರೇ ಮಾಡ್ತೀವಿ ಅಂತಂದರೆ ತುಂಬಾ ಟೈಮ್ ಆಗಿಬಿಟ್ಟಿರುತ್ತೆ. ಈ ಥರ ಎಲ್ಲರೂ ಸೇರಿ ಮಾಡಿದ್ರೆ ಒಂದು 5 ಅವರ್ 6 ಅವರ್ ಮುಗಿಯೋ ಕೆಲಸ ಒಂದು 3 ಅವರಲ್ಲಿ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಮುಗಿಸೋಷ್ಟರಲ್ಲಿ ಒಂದು 12:30 ಆಗಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲರೂ ಮಲ್ಕೊಂಡ್ವಿ.
Hi all, welcome back. ಇದು ಅದ್ರ ನೆಕ್ಸ್ಟ್ ಡೇ ಇದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಅಂದರೆ ಇವತ್ತು ಫ್ರೈಡೇ. ಇವಾಗ ಜಸ್ಟು ಸ್ನಾನ ಮಾಡ್ಕೊಬಂದೆ. ಇವಾಗ ಸ್ನಾನ ಮಾಡಿ ಅಡುಗೆ ಮಾಡಬೇಕು. ಇನ್ನು ಬನವಾಸೆ ಎಲ್ಲ ತುಂಬೋದು ಅಂತೆಲ್ಲ ಕೆಲವೊಂದು ಶಾಸ್ತ್ರಗಳಿದೆ, ಅದನ್ನೆಲ್ಲ ಮಾಡಬೇಕು ಇವಾಗ. ಅದನ್ನೆಲ್ಲ ಮುಗಿಸ್ಬಿಟ್ಟು ಆಮೇಲೆ ಬೇಲೂರು ಜಾತ್ರೆ ನೋಡೋಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಟೈಮ್ ಯಾವ ರೀತಿ ಆಗುತ್ತೆ, ಹೋಗೋಕ್ಕೆ ಟೈಮ್ ಆಗುತ್ತಾ ಏನು ಅಂತಂದ್ಬಿಟ್ಟು. ನಾವು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಮುಗ್ದೋಗಿರುತ್ತೆ ಅದು. ನೋಡೋಣ ಹೇಗಾಗುತ್ತೆ ಅಂತಂದ್ಬಿಟ್ಟು. ಇವಾಗ ಬೇಗ ಬೇಗ ಅಡುಗೆ ಮಾಡಬೇಕು.
ಫಸ್ಟು ನೈಟೇ ನಾನು ಈ ದೋಸೆಗೆಲ್ಲ ರುಬ್ಬಿ ಇಟ್ಕೊಬಿಟ್ಟಿದ್ದೆ. ಅದೆಲ್ಲ ನೀಟಾಗಿ ಫರ್ಮೆಂಟೇಷನ್ ಆಗಬೇಕಲ್ಲ ಅಂತಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಸಕ್ಕರೆ, ಉಪ್ಪು ಹಾಗೆ ಸಣ್ಣ ರವೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ತಿದ್ದೀನಿ. ದೋಸೆ ಎಲ್ಲ ಮಾಡಬೇಕು ಅದಕ್ಕೇನೆ. ಇಲ್ಲಿ ಈ ಬನವಾಸೆ ತುಂಬೋದಾಗಲಿ ಅಥವಾ ಹಿರಿಯರಿಗೆ ಎಡೆ ಹಾಕೋದಾಗಲಿ ನಾವು ಈ ದೋಸೆ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಇದ್ರ ಜೊತೆಗೆ ಈ ಚಕ್ಲಿ, ಕೋಡ್ಬಳೆ ಇದನ್ನೆಲ್ಲ ಮಾಡೇ ಮಾಡ್ತೀವಿ. ಅಲ್ಲಿ ಬೇಲೂರು ಜಾತ್ರೆ ಇರೋದ್ರಿಂದ ಇಲ್ಲಿ ನಮ್ಮ ಮನೇಲೂ ಹಬ್ಬ, ಯಾಕಂದರೆ ಅದು ಮನೆ ದೇವರು, ಅದಕ್ಕೆ ಮನೆ ದೇವ್ರ ಹಬ್ಬನ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ಅಡುಗೆಗೆ ಏನೇನು ಐಟಮ್ಸ್ ಬೇಕೋ ಅದನ್ನೆಲ್ಲನೂ ಹೆಚ್ಚಿಕೊಡ್ತಿದ್ದೆ. ಅದಕ್ಕೆ ಎಲ್ಲ ಅಡುಗೆ ಮಾಡಿಕೊಂಡ್ರು. ನಿಜವಾಗ್ಲೂ ಇವ್ರೊಬ್ಬರಿದ್ರೆ ಸಾಕು ನನಗೆ ಒಂದು ಹಬ್ಬನೂ ನಾನು ನೀಟಾಗಿ ಮಾಡ್ಕೊಬಿಡ್ತೀನಿ, ಎಲ್ಲನೂ ಹೆಲ್ಪ್ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು ನಮ್ಮ ಅತ್ತಿಗೆ. ಹಾಗೆ ನಾನು ಲಾಸ್ಟಿಗೆ ಮಾತ್ರ ದೋಸೆ ಮಾತ್ರ ಹಾಕಿದೆ. ಇವಾಗ ಏನೇನು ಅಡುಗೆ ಮಾಡಿದ್ದೀವಿ ಅಂತಂದರೆ ಸ್ವಲ್ಪ ಪಾಯಸ ಮಾಡ್ಕೊಂಡ್ವಿ. ಹಾಗೆ ಅದ್ರ ಜೊತೆಗೆ ಈಗ ದೋಸೆ ಹಾಕ್ತಿದ್ದೀವಲ್ಲ, ಅದ್ರ ಜೊತೆಗೆ ಗೊಜ್ಜು, ಹಾಗೆ ಪಲಾವು ಮತ್ತು ವಡೆ, ಈ ಚಕ್ಲಿ ಕೋಡ್ಬಳೆ ಎಲ್ಲ ಮುಂಚೆನೇ ಇತ್ತಲ್ಲ ಅದನ್ನು ಕೂಡ ಎಲ್ಲ ಇಟ್ಕೊಂಡ್ವಿ. ನಮ್ಮ ಮನೇಲಿ ಮಾಡೋ ಹಬ್ಬಗಳೆಲ್ಲ ಮೇನ್ ಅಂತಂದರೆ ಈ ದೇವ್ರ ಮನೆ ಕ್ಲೀನ್ ಮಾಡೋದು. ಅದು ಏನಾದರೂ ಶುಕ್ರವಾರನೇ ಹಬ್ಬ ಇದ್ಬಿಡ್ತು ಅಂತಂದರೆ ತುಂಬಾ ರಿಸ್ಕ್ ಆಗುತ್ತೆ. ಯಾಕಂದರೆ ಶುಕ್ರವಾರ ಈ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕಾಗುತ್ತಲ್ಲ, ಅದ್ರ ಜೊತೆಗೆ ಈ ಹಬ್ಬದ್ದು ಎಲ್ಲ ರಿಸ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟಾಗುತ್ತೆ ಅಷ್ಟೆಲ್ಲ ಮಾಡ್ತಾಯಿರು, ನಾನು ಕೂಡ ಬಂದು ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಕೂಡ ಬಂದು ಸ್ನಾನಕ್ಕೆ ಹೋಗಿದ್ರು. ಸರಿ, ಅವ್ರು ಬರೋಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟೆಲ್ಲ ಕ್ಲೀನ್ ಮಾಡಿಕೊಟ್ಬಿಡೋಣ ಅಂತಂದ್ಬಿಟ್ಟು ದೇವ್ರ ಮನೆಲ್ಲ ನೀಟಾಗಿ ಒರೆಸ್ಕೊಂಡು ದೇವ್ರ ಫೋಟೋಗಳಿಗೆಲ್ಲ ಕುಂಕುಮ ಇಕ್ತೆ. ಹಾಗೆ ಮೇಯ್ನ್ ನನಗೆ ಟೈಮ್ ಹಿಡಿಯೋದೇ ಈ ಕಾಯಿನ ರೆಡಿ ಮಾಡೋಕ್ಕೆ ಅಂತಲೇ ಹೇಳ್ಬೋದು. ನನಗೆ ಈ ಥರ ರೆಡಿ ಮಾಡಲಿಲ್ಲ ಅಂದರೆ ನಿಜವಾಗ್ಲೂ ಸಮಾಧಾನ ಆಗಲ್ಲ. ನನ್ನ ಮನಸ್ಸಿಗೆ ಸಮಾಧಾನ ಆಗಬೇಕು ಅಂತಂದರೆ ನಾನು ಕಾಯಿನ ಇದೇ ರೀತಿ ರೆಡಿ ಮಾಡಿಡಬೇಕು. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು. ಸರಿ, ನಾನು ಕಳಸ ಎಲ್ಲ ಕೂರಿಸ್ಕೊತೀನಿ, ನೀನು ಹೂವನ್ನೆಲ್ಲ ರೆಡಿ ಮಾಡಿಬಿಡು ಅಂತಂದರು. ಇವತ್ತು ಹಾರ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ, ಅದಕ್ಕೆ ಸಿಂಪಲ್ಲಾಗಿ ಈ ಥರ ಹೂವನ್ನೆಲ್ಲ ಕಿತ್ಕೊಂಡು ಅದಕ್ಕೆಲ್ಲ ಕುಂಕುಮ ಇಟ್ಕೊಂಡು ಜೋಡಿಸ್ಕೊಂಡ್ರೆ ಆಗುತ್ತೆ ಅಂತಂದ್ಬಿಟ್ಟು ಈ ಥರ ಮಾಡಿಕೊಂಡೆ. ಟೈಮ್ ಇದ್ದಿದ್ರೆ ನಿಜವಾಗ್ಲೂ ಹಾರ ಮಾಡಿ ತೋರಿಸ್ತಾ ಇದ್ದೆ ನಿಮಗೆ. ಯಾರೋ ಒಬ್ಬರು ಕೇಳಿದರು ಹಾರ ಹೇಗೆ ಮಾಡ್ತೀರಾ ತೋರಿಸಿ ಅಂತಂದ್ಬಿಟ್ಟು. ನಾನು ನೆಕ್ಸ್ಟು ಶುಕ್ರವಾರ ಯಾವತ್ತಾರು ವಾರ ಮಾಡಿದಾಗ ನಿಮಗೆ ತೋರಿಸ್ಕೊಡ್ತೀನಿ ಹಾರ ಹೇಗೆ ಮಾಡೋದು ಅಂತಂದ್ಬಿಟ್ಟು. ಅವತ್ತು ಟೈಮ್ ಇರಲ್ಲ, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ನನಗೆ ಈ ದೇವ್ರ ಫೋಟೋಗಳಿಗೆಲ್ಲ ಈ ಥರ ಹಾರ ಎಲ್ಲ ಹಾಕೋದ್ಕಿಂತ ಈ ಥರ ಹೂವನ್ನ ಬಿಡಿಸಿ ಬಿಡಿಸಿ ಜೋಡಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ. ಹೂ ಕೂಡ ತುಂಬಾ ಚೆನ್ನಾಗಿತ್ತು. ಅವತ್ತು ಮಾರ್ನಿಂಗ್ ಮಾರ್ನಿಂಗೇ ಹೋಗಿ ಫ್ಲವರ್ ತಂದಿದ್ರು, ಸಖತ್ ಚೆನ್ನಾಗಿತ್ತು. ನನಗಂತೂ ಮನ್ಸಿಗೆ ಸಖತ್ ಖುಷಿ ಆಯಿತು, ಚೆನ್ನಾಗಿರೋ ಹೂ ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು. ಹಾಗೆ ಕಳ್ಸೋಕ್ಕೆಲ್ಲ ಜಾಸ್ತಿ ನಾನು ರೆಡಿ ಮಾಡೋಕ್ಕೆ ಹೋಗಲ್ಲ, ನನ್ನ ಹಸ್ಬೆಂಡೇ ರೆಡಿ ಮಾಡ್ಕೊಳ್ತಾರೆ. ನಾನು ಏನೇ ಹೂ ಮುಡಿಸಿದ್ರು ಅವ್ರು ಫೈನಲಾಗಿ ಈ ಥರ ಎಲ್ಲ ಹೂ ಮುಡಿಸಿ ಪೂಜೆ ಮಾಡಿದ್ರೇ ಅವ್ರಿಗೆ ಸಮಾಧಾನ ಆಗೋದು. ಅಷ್ಟರಲ್ಲಿ ದಾಸಪ್ಪರು ಕೂಡ ಬಂದಿದ್ದರು. ಅದು ಅಲ್ಲಿ ತುಂಬ್ತಾ ಇದ್ದೀನಲ್ಲ, ಅದನ್ನು ಬನವಾಸೆ ಅಂತ ಅಂತಾರೆ. ಈಗ ಯಾರಿಗೆ ದಾಸನ ಬಿಡಿಸಿರ್ತಾರೆ ಗೌಡಸಲ್ಲಿ, ಅವ್ರಿಗೆ ಈ ಥರ ಶಂಕು ಜಾಕಟೆ ಎಲ್ಲ ಕೊಡಿಸಿರ್ತಾರೆ. ನನ್ನ ಹಸ್ಬೆಂಡ್ಗೂ ಕೂಡ
ದಾಸನ್ ಬಿಡಿಸಿದ್ದಾರೆ. ಬಟ್ ನಾವು ಈ ಥರ ಶಂಕು ಜಾಕೆಟೆಲ್ಲ ಇಟ್ಕೊಂಡಿಲ್ಲ, ಯಾಕಂದರೆ ಇದನ್ನೆಲ್ಲ ಇಟ್ಕೊಂಡ್ರೆ ಈ ಶನಿವಾರ ಕೂಡ ನಾವು ಪೂಜೆ ಮಾಡಬೇಕಾಗುತ್ತೆ. ಅದನ್ನು ಕೂಡ ಈ ಶುಕ್ರವಾರ ಹೇಗೆ ಮಾಡ್ತೀವಿ ಅದೇ ರೀತಿ ಮಾಡಬೇಕಾಗುತ್ತೆ. ಅದಕ್ಕೆ ಬೇಡ, ಬರೀ ವಾರ ಶುಕ್ರವಾರ ಮಾತ್ರ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅದನ್ನು ತಗೊಂಡಿಲ್ಲ. ಜಸ್ಟ್ ದಾಸನ್ ಮಾತ್ರ ಬಿಡಿಸಿದ್ದಾರೆ. ನಾವೇನೇನು ಅಡುಗೆ ಮಾಡಿದ್ವಿ ಅದನ್ನೆಲ್ಲ ಅಲ್ಲಿಗೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಾವು ಊಟ ಮಾಡಿಕೊಂಡು ಬೇಗ ಬೇಗ ಜಾತ್ರೆಗೆ ಹೊರಡೋಣ ಅಂತಂದ್ಬಿಟ್ಟು ಹೊರಡ್ತಿದ್ವಿ. ಸೀರೆ ಎಲ್ಲ ಉಟ್ಕೊಳ್ಳೋಣ ಅಂತ ಪಿನ್ನೆಲ್ಲ ಮಾಡಿಟ್ಟಿದ್ದೆ, ಬಟ್ ಆಗಲಿಲ್ಲ. ಯಾಕಂದರೆ ನಾವು ಹೊರಡೋಷ್ಟರಲ್ಲಿ ಒಂದು 2:30 ಆಗ್ಬಿಟ್ಟಿತ್ತು ಟೈಮು. ಬೇಗ ಬೇಗ ಹೊರಡಲಿಲ್ಲ ಅಂತಂದರೆ ರಿಟರ್ನ್ ಆಗೋಷ್ಟರಲ್ಲಿ ಟೈಮ್ ಆಗ್ಬಿಟ್ಟಿರುತ್ತೆ ಅಂತ ಅಂದ್ಬಿಟ್ಟು ಡ್ರೆಸ್ನೇ ಹಾಕೊಂಡು ಹೊರಟೆ. ನಮ್ಮೂರಿಂದ ಬೇಲೂರಿಗೆ ಹೋಗೋಕ್ಕೆ ಸುಮಾರು ಅಂದರೂ 1.5 ಅವರ್ ಬೇಕು ಅಂತಲೇ ಹೇಳ್ಬೋದು. ಬಟ್ ಅಲ್ಲೋದ್ರೆ ಸಖತ್ತು ರಶ್ ಇತ್ತು. ತೇರು ಆಲ್ರೆಡಿ ಎಲ್ಲ ಮುಗ್ದೋಗ್ಬಿಟ್ಟಿತ್ತು, ಬಟ್ ರಶ್ ಅಂತೂ ತುಂಬಾ ಇತ್ತು ಅಂತಲೇ ಹೇಳ್ಬೋದು. ನಮ್ಮ ಮನೆಯವರು ಕಳೆದೋಗ್ಬಿಟ್ಟಿಯ ಹುಷಾರು, ಮತ್ತೆ ಹುಡುಕ ಬರೋಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು. ನಾನೇ ಚಿಕ್ಕ ಹುಡುಗಿ ಎಲ್ಲ ಬಿಡಿ, ನಾನೇನು ಕಳೆದೋಗಲ್ಲ ಅಂತಂತಿದ್ದೆ. ಅಲ್ಲಿ ಎಲ್ಲರೂ ಒಂದು ಟೀಮ್ ಟೀಮ್ ಥರ ಎಲ್ಲ ಮಾಡಿಕೊಂಡು ತಮಟೆ ಎಲ್ಲ ಬಾರಿಸ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು ನೋಡಿ. ಅದೇ ತೇರು ಆಲ್ರೆಡಿ ತೇರೆಲ್ಲ ಆಗ್ಬಿಟ್ಟಿತ್ತು. ಇಲ್ಲಿ ಮೇಲ್ಗಡೆಯಿಂದ ಒಂದು ವ್ಯೂ ತೋರಿಸ್ತಾ ಇದ್ದೀನಿ ನಿಮಗೆ, ಎಷ್ಟು ಜನ ಸೇರಿದ್ರು ಅಂತ ಅಂದ್ಬಿಟ್ಟು. ಇವಾಗಲೇ ಇಷ್ಟು ಜನ ಇದ್ದಾರೆ ಅಂದರೆ ನಾವಲ್ಲಿ ರೀಚ್ ಆಗೋಷ್ಟರಲ್ಲೇ ಒಂದು 3:30 4 ಗಂಟೆ ಆಗಿತ್ತು ಅಂತಲೇ ಹೇಳ್ಬೋದು. ಆವಾಗಲೇ ಅಷ್ಟು ಜನ ಇದ್ದರು. ಇನ್ನು ಮಾರ್ನಿಂಗು ತೇರಾಗಬೇಕಾದ್ರೆ ಎಷ್ಟು ಜನ ಇದ್ರಪ್ಪ ಅಂತ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ತುಂಬಾ ಜನ ಸೇರಿದ್ರು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂತಲೇ ಹೇಳ್ಬೋದು. ಅಲ್ಲೆಲ್ಲ ವೀಡಿಯೋಸ್ ಕ್ಲಿಪ್ಸ್ ಇದೆಲ್ಲ ಅಲೋ ಇರಲಿಲ್ಲ, ಆದರೂ ಸಣ್ಣ ಸಣ್ಣದಾಗಿ ಒಂದೊಂದು ತಕ್ಕೊಂಡೆ ಯಾರಿಗೂ ಕಾಣ್ದಂಗೆ. ಹೊರ್ಗಡೆ ಅಷ್ಟೊಂದು ರಶ್ ಇದ್ರಲ್ಲ, ಬಟ್ ದೇವಸ್ಥಾನದ ಒಳಗಡೆ ಅಷ್ಟೊಂದೆಲ್ಲ ರಶ್ ಇರಲಿಲ್ಲ, ತುಂಬ ಕಮ್ಮಿ ಜನ ಇದ್ದರು. ಅದಕ್ಕೆ ಬೇಗ ಬೇಗ ದರ್ಶನ ಆಯಿತು. ಹೊರಗಡೆ ಈ ಥರ ಅಡ್ಡೆ ಕೂಡ ಹೊರಡಿಸಿದ್ರು. ಅಡ್ಡೆ ಎಲ್ಲ ನೋಡಿಕೊಂಡು ಅಲ್ಲೇ ಈಗ ದೇವಸ್ಥಾನಕ್ಕೆಲ್ಲ ಹೋದಾಗ ಈ ಕಡಲೆಪುರಿ ತೊಗೊಬರೋಂಥದ್ದೆಲ್ಲ ಇರುತ್ತಲ್ಲ, ನಾವು ಅದನ್ನೆಲ್ಲ ತೊಗೊಂಡು ಏನೇನು ಸಿಗುತ್ತೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಮತ್ತೆ ನಾವು ಪಾರ್ಕ್ ಮಾಡಿದ್ದಿದ್ದೆ ತುಂಬ ದೂರ. ಅಲ್ಲಿವರೆಗೂ ಹೋಗಿ ಕಾರ್ ತೊಗೊಂಡು ರಿಟರ್ನ್ ಬಂದ್ವಿ. ಮನೆಗೆ ಬರೋಷ್ಟ್ರಲ್ಲಿ ಆಲ್ರೆಡಿ ಒಂದು 9:30 ಆಗ್ಬಿಟ್ಟಿತ್ತು. ನಮ್ಮ ಮಾವ ಮನೇಲಿ ಇದ್ರಲ್ಲ, ಅವ್ರಿಗೆ ಹಾಗೆ ದೋಸೆ ಹಾಕೊಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಅಲ್ಲಿ ಜಾತ್ರೆಯಲ್ಲಿ ಈ ಥರ ಒಂದೆರಡು ಪಿಂಗಾಣಿ ತೊಗೊಂಡೆ. ಈ ಉಪ್ಪೆಲ್ಲ ಹಾಕಿಡೋಕ್ಕೆ ಈ ಥರ ಪ್ಲಾಸ್ಟಿಕ್ ಡಬ್ಬ, ಸ್ಟೀಲ್ ಡಬ್ಬದೆಲ್ಲ ಹಾಕ್ಬಾರ್ದು, ಈ ಥರ ಪಿಂಗಾಣಿಲಿ ಹಾಕಬೇಕು ಅಂತಂತಾರಲ್ವ, 300 ರುಪೀಸ್ಗೆ ಇದೆರಡು ಕೊಟ್ಟರು. ಹಾಗೆ ಇದೊಂದು 200 ರುಪೀಸ್ಗೆ ಒಂದು 6 ಪೀಸಸ್ಸು ಒಂದು ಚಿಕ್ಕ ಪ್ಲೇಟ್, ಅಂದರೆ ಏನಾದರೂ ಸರ್ವ್ ಮಾಡೋ ಥರ, ಈ ಖಾರ ಬಿಸ್ಕೆಟ್ ಅಥವಾ ಜ್ಯೂಸ್ ಏನಾರು ಸರ್ವ್ ಮಾಡೋ ಥರ ಈ ಥರ ಒಂದು ಚಿಕ್ಕ ತೊಗೊಂಡೆ. ಒಂದು ಆಫರ್ಡಬಲ್ ಪ್ರೈಸಲ್ಲಿ ಸಿಕ್ತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಈ ಎರಡರಿಂದ ಒಂದು 500 ರುಪೀಸ್ ಪೇ ಮಾಡಿದ್ದೀನಿ ಅಷ್ಟೇ. ಪಿಂಗಾಣಿಗೆ ಒಂದು 300 ಕೊಟ್ಟೆ, ಮತ್ತು ಆ ಚಿಕ್ಕ ಪ್ಲೇಟ್ಸ್ ತೋರಿಸೋದಲ್ಲ ಅದಕ್ಕೆ ಒಂದು 200 ಕೊಟ್ಟೆ. ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಬೇಗ ಬೇಗ ಅವ್ರಿಗೆಲ್ಲ ದೋಸೆ ಕೊಟ್ಬಿಟ್ಟು ನಾನು ಕೂಡ ಮಲ್ಕೊಬಿಟ್ಟೆ. ಇವತ್ತಿಗೆ ನನ್ನ ಒಂದು ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. I hope ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.